ನಮ್ದು ಹ್ಯಾಂಡ್ ಬ್ರೇಕ್ದು ಒಂದು ಸಿಗ್ನಲ್ ಬರ್ತಾಯಿತ್ತು. ಲಾಸ್ಟು ಎರಡು ವ್ಲಾಗ್ ಕೆಳಗೆ ಎಲ್ಲ ಕಮೆಂಟ್ ಆಗ್ತಾ ಇಲ್ಲ, beep sound ಯಾಕೆ ಬರ್ತೈತೆ ಯಾಕೆ ಬರ್ತೈತೆ ಅಂತ. ಈ ಸೆನ್ಸರ್ ಹೋಗಿತ್ತು, ಹಂಗಾಗಿನೇ beep sound ಬರ್ತಾ ಇದ್ದಿದ್ದು. ನಾವು ಈ ಟ್ರಿಪ್ಪಲ್ಲೇ ಹಾಕ್ಸಿರೋ ಅತಿ ಕಮ್ಮಿ ಬೆಲೆಯ ಡೀಸೆಲ್ ಅಂದರೆ ಇಲ್ಲೇ ಸಿಗೋದು. ಎಷ್ಟಪ್ಪ ರೇಟು ಅಂದರೆ ಇಲ್ಲಿದೆ ನೋಡಿ, ಎಂಬತ್ತೊಂದು ರೂಪಾಯಿ ಮೂವತ್ತೆರಡು ಪೈಸೆ. ಇಲ್ಲಿಂದ ಇನ್ನೂ ಲೇ ಬಂದು ನಮಗೆ ಆರ್ನೂರ ಹದಿನಾರು ಕಿಲೋಮೀಟರ್ ಐತೆ. ಇಲ್ಲಿಂದ ಇದೆಷ್ಟೋ ಕಿಲೋಮೀಟರ್ ಐತೆ, ಕರೆಕ್ಟಾಗಿ ನನಗೂ ಮರ್ತೋಗ್ಬಿಡೈತೆ, ಭಾಳ ದಿನ ಆಯ್ತು ಬಂದು ಟನಲ್ಗೆ. ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಟನಲ್. ದೂರ ಬಂದ್ರು ನಾನ್ ಸ್ಟಾಪ್ ಆಗಿ ಅಪ್ಪು ಡೌನು ಅಪ್ಪು ಡೌನ್ ಹಚ್ಕೊಂಡು ಟೈರ್ ಸ್ವಲ್ಪನೂ ಹೀಟಾಗಿಲ್ಲ, ಡಿಸ್ಕ್ ಸ್ವಲ್ಪನೂ ಹೀಟಾಗಿಲ್ಲ, ಆರಾಮಾಗಿ ಮುಟ್ಬೋದು ನೋಡಿ. ಸೋನ್ಮಾರ್ಗು ಐವತ್ತೈದು ಕಿಲೋಮೀಟರ್ ಐತೆ. ಹೋಗೋಣ ಸೋನ್ಮಾರ್ಗ್ ಹತ್ತತ್ರಕ್ಕೆ ಹೋಗಿ ಎಲ್ಲನ ಸೈಡ್ಗೆ ಹಾಕಿ ಮಲ್ಕೊಳ್ಳೋಣಂತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R truck vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಲಾಸ್ಟ್ ವ್ಲಾಗಲ್ಲಿ ನೀವು ನೋಡ್ದಂಗೆ ಹೆಚ್ಚು ಕಡಿಮೆ ಜಮ್ಮು ಕಾಶ್ಮೀರ ಎಂಟ್ರಿ ಆಗಿದ್ವಿ. ಅಂದರೆ ಯಾವುದದು ಬಾರ್ಡ್ರು, ಆ ಬಾರ್ಡ್ರ್ ಹೆಸರೇ ಬರಲ್ಲ, ಆ ಬಾರ್ಡ್ರ್ ಪಾಸ್ ಮಾಡ್ಕೊಂಡ್ಬಂದು ಅಂದರೆ ಪಂಜಾಬಿಂದ ಜಮ್ಮು ಎಂಟ್ರಿ ಆಗಿ ಒಂದು ಸಾಂಬಾ ಹತ್ತತ್ರ ಬಂದು ಒಂದು ಪೆಟ್ರೋಲ್ ಪಂಪ್ ಹತ್ರ ಹಾಕಿ ಸೈಡ್ಗೆ ಹಾಕಿ ಮಲ್ಕೊಂಡಿದ್ವಿ. ಇದೇ ಆ ಪೆಟ್ರೋಲ್ ಪಂಪು, ಒಳ್ಳೆ ಬಂಕು, ಒಳ್ಳೆ ಬಂಕ್ ಅಂದರೆ ಒಳ್ಳೆ ಬಂಕು. ಟಾಯ್ಲೆಟ್ಸು ಅಷ್ಟೇ ಸಖತ್ತು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ನಾನು ನೋಡಿದ ಫಸ್ಟು ಪೆಟ್ರೋಲ್ ಪಂಪು ಟಾಯ್ಲೆಟಲ್ಲಿ ಫ್ಯಾನ್ ಹಾಕಿರೋದು ಇದೇ ಬಂಕೆ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲಿಂದ ನಾವು ಜಮ್ಮು ಕಡೆ ಹೋಗಬೇಕು. ಇವಾಗ ಟೈಮ್ ಬಂದು ಕರೆಕ್ಟಾಗಿ ಆರೂವರೆ ಆಯಿತು. ಆರೂವರೆಗೆ ಏನಕ್ಕೆ ಎದ್ದು ಹೋಗ್ತಾ ಇದೀವಿ ಅಂದರೆ ಹತ್ತು ಗಂಟೆಗೆ ಶೋರೂಮ್ ಓಪನ್ ಮಾಡ್ತಾರಲ್ಲ, ಅಷ್ಟೊತ್ತಿಗೆ ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಆರಾಮಾಗಿ ಗಾಡಿ ರೆಡಿ ಮಾಡಿಸ್ಕೊಬೋದು. ಗಾಡಿ ಸ್ವಲ್ಪ ಕೆಲಸ ಐತೆ, ಏನು ಎತ್ತ ಅಂತ ಅಲ್ಲೇ ಹೋಗಿ ಮಾತಾಡೋಣ ಬನ್ನಿ. ನಾವು ಭಾರತ್ ಬೆಂಜ್ ಶೋರೂಮ್ಗೆ ಹೋಗ್ತಿರೋ ಉದ್ದೇಶ ಬಂದು ಇಲ್ಲಿ parking signal twenty four into seven on ಆಗಿರೋದು. ಗಾಡಿ ರನ್ನಿಂಗ್ ಇರಲಿ ಆಫ್ ಇರಲಿ, ನಾವು ಯಾವಾಗಲೇ ಗಾಡಿ ಸ್ಟಾರ್ಟ್ ಮಾಡಿದ್ರು ಇಲ್ಲಿ ಪಾರ್ಕಿಂಗ್ ಸಿಗ್ನಲ್ ಆನ್ ಇರೋದು. ನಾವು ಹ್ಯಾಂಡ್ ಬ್ರೇಕ್ ರಿಮೂವ್ ಮಾಡಿದ್ರು ಕೂಡ ಪಾರ್ಕಿಂಗ್ ಸಿಗ್ನಲ್ ಹೋಗ್ತಾ ಇರಲಿಲ್ಲ. ಹಂಗಾಗಿ ಶೋರೂಮ್ ತೋರಿಸ್ಬೇಕು, ವೀಲ್ ಜಾಮ್ ಆಗ್ತಿದ್ದಾವೆ ಅಂತಂದರೆ ಶೋರೂಮ್ಗೆ ಹೋಗ್ತಾ ಇರೋದು. ನಮ್ಮ ದುರಾದೃಷ್ಟನೋ ಏನೋ ಗೊತ್ತಿಲ್ಲ, ಇವತ್ತು ಬೆಳಗ್ಗೆ ಎದ್ದು ಗಾಡಿ ಸ್ಟಾರ್ಟ್ ಮಾಡಿದ್ರೆ ಪಾರ್ಕಿಂಗ್ ಸಿಗ್ನಲ್ಲೇ ಹೋಗೈತೆ. ಮೂ ಸತತವಾಗಿ ಎಷ್ಟು ದಿನದಿಂದ ಇತ್ತು ಬ್ರೋ ಇದು? ಒಂದು ಹದಿನೈದು ಇಪ್ಪತ್ತು ದಿನದಿಂದ ಇಲ್ಲಿ ಪಿ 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 ಅಂತ ಬರೋದು ಪಾರ್ಕಿಂಗ್ ಸಿಗ್ನಲ್ಲು. ಇವತ್ತೇ ಹೊಲ್ಟೋಗೈತೆ. ಇವಾಗ ಶೋರೂಮ್ ತಗೊಂಡೋಗ್ಬೇಕು ಗಾಡಿ, ಶೋರೂಮ್ ತಗೊಂಡೋಗಿ ಸ್ಟಾರ್ಟ್ ಮಾಡಿರೋದು. ಇಲ್ಲಿಂದ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಐತೆ ಸರ್ವಿಸ್ ಸೆಂಟ್ರು. ಏನು ಕತೆನೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಒಟ್ಟು ವೀಲ್ ಜಾಮ್ ಆಗ್ತಾ ಇದ್ದಾವೆ, ಗಾಡಿ ನುಗ್ತಾ ಇಲ್ಲ. ಮೈಲೇಜು ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಡ್ರಾಪ್ ಆಗೋಯ್ತೆ. ನಾವು ನಮ್ಮೂರಿಂದ ಪಂಜಾಬಿಗೆ ಬರೋಕ್ಕೆ ಹೆಚ್ಚು ಕಡಿಮೆ ಹತ್ತು ಸಾವಿರ ರೂಪಾಯಿ ಡೀಸೆಲ್ ಜಾಸ್ತಿ ಕುಡ್ದೈತೆ ನಮ್ಮ ಗಾಡಿ. ಹತ್ತು ಸಾವಿರ ಲಾಸ್ ಆಗೈತೆ ನಮಗೆ ಟ್ರಿಪ್ಪು. ಹಂಗಾಗಿ ಹೋಗಿ ರೆಡಿ ಮಾಡಿಸ್ಕೊಂಡೆ ಹೋಗ್ಬೇಕು. ಇಲ್ಲಿಂದ ಗಾಡಿ ಎತ್ಕೊಂಡವ್ರು ನಾನ್ ಸ್ಟಾಪ್ ಆಗಿ ಭಾರತ್ ಬೆಂಜ್ ಶೋರೂಮ್ ಹತ್ರ ಬಂದಿದ್ದೀವಿ ಜಮ್ಮುನಲ್ಲಿ. ಬಂದ್ಬಿಟ್ಟು ಅಡುಗೆ ಮಾಡ್ತಾ ಇದ್ದೀವಿ. ಇವತ್ತು ಬಂದು ನಮ್ಮ ಅಡುಗೆ ಪಲಾವು. ಮೊನ್ನೆ ತರಕಾರಿ ತಗೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ಪಲಾವ್ ಮಾಡ್ತಾ ಇದ್ದೀವಿ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಆಗೋಗೈತೆ. ಇನ್ನೇನು ಕುಕ್ಕರ್ ಮುಚ್ಬಿಟ್ಟು ಒಂದೆರಡು ವಿಸಿಲ್ ಕುಗ್ಸಿದ್ರೆ ಪಲಾವ್ ರೆಡಿ ಆಗೋಗುತ್ತೆ. ಎಲ್ಲ ಹಾಕಿದೀವಿ ಆಲ್ರೆಡಿ, ಏನೂ ತೋರಿಸ್ಲಿಲ್ಲ ಅಷ್ಟೇ. ರೆಸಿಪಿ ಎಲ್ಲ ತೋರ್ಸೋಕ್ಕಲ್ಲ, ನಮ್ಮದೇ ಬೇರೆ ಡಿಫ್ರೆಂಟಾಗಿರ್ತದೆ ರೆಸಿಪಿ. ಟೇಸ್ಟ್ ಮಾತ್ರ ಚೆನ್ನಾಗಿರ್ತದೆ ನಮ್ದು ಅಷ್ಟೇ.
ದಿನ ನಮ್ಮ ಟಿಫನ್ ಬಂದು ನೋಡ್ಬೋದು. ಟಿಫನ್ಗೆ ಬಂದು ಪಲಾವ್ ಮಾಡ್ಕೊಂಡಿದೀವಿ ನಾವು ಕೈಯಾರ ಮಾಡಿರೋದು. ರುಚಿ ಮಾತ್ರ ಸಖತ್ತಾಗಿದ್ದಂಗೆ ಐತೆ ನೋಡೋಕ್ಕೆ, ಬಟ್ ತಿನ್ನಕ್ಕೆ ಹೆಂಗೆ ಐತೆ ಗೊತ್ತಿಲ್ಲ, ನೋಡೋಣ. ಈ ಥರ ಆಗಿದೆ ನಮ್ಮ ಇವತ್ತಿನ ಪಲಾವು. ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳಿ. ಟೇಸ್ಟ್ ಅಂತೂ ನೋಡೋಕೆ ಅದೃಷ್ಟ ಇಲ್ಲ ಯಾರಿಗೆ ಏನ್ರ. ಆ ನಾವು ಮಾಡಿದ್ದು ನಾವೇ ತಿನ್ನೋಣ ಅಷ್ಟೇ ಅಷ್ಟೇ.
ಫೋನ್ ನೋಡ್ಬೇಕಷ್ಟೆ.
ಫೋನಲ್ಲಿ ನೋಡಿ ಕಮೆಂಟ್ ಮಾಡಿ ಹೆಂಗಿತ್ತು ಅಂತ ಅಷ್ಟೇ. ಸಖತ್ತಾಗೈತೆ. ಹೆಚ್ಚು ಕಮ್ಮಿ ಒಂದೇ ಲೋಟ ಅಕ್ಕಿ ಹಾಕಿರೋದು. ಈ ಪ್ಲೇಟ್ ತುಂಬ ತರಕಾರಿ ಹಾಕಿರೋದು. ತರಕಾರಿ ಅಂತೂ ಹೆವಿ ಹಾಕ್ತೀವಿ ನಾವು ಪಲಾವ್ಗೆ. ಬ್ರೋ ಹೆಂಗಿದೆ ಬ್ರೋ?
ಚೆನ್ನಾಗೈತೆ, ಚೆನ್ನಾಗೈತೆ,
ಪರವಾಗಿಲ್ಲ, ಸೂಪರ್ ಐತಲ್ಲ. ನಮಗೂ ಗೊತ್ತಿರಲಿಲ್ಲ ಇಷ್ಟು ಟೇಸ್ಟಾಗಿ ಆಗ್ತದೆ ಈ ಪಲಾವ್ ಅಂತ. ಸಖತ್ತಾಗ ಅಂದ್ರೆ ಸಖತ್ತಾಗೈತೆ. ಕುಕ್ಕರಲ್ಲಿ ಸ್ವಲ್ಪನೂ ಉಳಿಯೋದು ಕನ್ಸಿವತ್ತು ಏನ್ರ, ಸ್ವಲ್ಪನೂ ಉಳ್ಸಲ್ಲ, ಎಲ್ಲ ತಿಂದು ಖಾಲಿ ಮಾಡ್ತೀವಿ. ಊಟ ಟೇಸ್ಟ್ ಆಗಿದ್ರೆ ಕುಕ್ಕರ್ ಹೆಂಗೆ ಖಾಲಿ ಆಗುತ್ತೆ ಅನ್ನೋದೇ ಗೊತ್ತಿಲ್ಲ. ಕೇಲ್ ಕತಮ್, ನಾಟಕ್ ಬಂದ್. ಏನ್ ಬ್ರೋ, ಡೈಲಿ ಇಂಥ ಊಟ ಸಿಕ್ಬಿಟ್ರೆ ನಮ್ಮನ್ನ ಹಿಡಿಯೋರು ಯಾರು ಬ್ರೋ?
ಚೆನ್ನಾಗೈತೆ.
ಮನೆ ಮಠ ನೆನ್ಸ್ಕೊಂತೀವ. ಟೈಮ್ ಒಂಬತ್ತುವರೆ ಆಗ್ತೈತೆ. ಸರ್ವಿಸ್ ಸೆಂಟರ್ ಎಲ್ಲ ಓಪನ್ ಮಾಡಿದ್ದಾರೆ. ಇವಾಗ ಹೋಗ್ಬಿಟ್ಟು ಎಂಟ್ರಿ ಮಾಡಿಸಿ ಬರೋಣ. ಈ ಸಿಕ್ಸ್ಟೀನ್ ವೀಲ್ ಗಾಡಿ ಐತಲ್ಲ ಇಲ್ಲೊಂದು ಭಾರತ್ ಬೆಂಜು, ಇವ್ರಿಗೂ ಶೋರೂಮ್ ಅವ್ರಿಗೇನೋ ಜಗಳ ಆಗೈತೆ. ಹಂಗಾಗಿ ಶೋರೂಮ್ಗೆ ಅಡ್ಡ ಹೊಡೆದು ನಿಲ್ಸಿದಾನೆ ಅಣ್ಣ. ಏನೇನು ಕತೆನೋ ಗೊತ್ತಿಲ್ಲ, ಒಟ್ಟು ಅಡ್ಡ ಹೊಡೆದು ನಿಲ್ಸಿದಾನೆ. ಅವ್ರವರು ಜಗಳ ಆಡ್ತವ್ರೆ, ಅವಾಗಿಂದ ಡಿಸ್ಕಷನ್ ನಡೀತಾ ಐತೆ. ಸಿಕ್ಸ್ಟೀನ್ ವೀಲ್ ಗಾಡಿವರೆಗೂ ಶೋರೂಮ್ವರೆಗೂ. ನಮ್ಮ ಗಾಡಿ ಸದ್ಯಕ್ಕೆ ಇಲ್ಲ ಹಾಕಿರೋದು ಎಷ್ಟು ದೂರ, ಅಲ್ಲಿ ಒಳಗಡೆ ಹೋಗೋಕ್ಕೆ ಜಾಗ ಇಲ್ಲ, ಏನೋ ಚರಂಡಿನ ಏನೋ ಹೊಡೆದಿದ್ದಾರೆ. ಹಂಗಾಗಿ ಹೋಗಿ ಕೇಳ್ಕೊಂಬರೋಣ ಬನ್ನಿ. ನಮ್ದು ಹ್ಯಾಂಡ್ ಬ್ರೇಕ್ದು ಒಂದು ಸಿಗ್ನಲ್ ಬರ್ತಾಯಿತ್ತು. ಲಾಸ್ಟು ಎರಡು ಲಾಕ್ ಕೆಳಗೆ ಎಲ್ಲ ಕಮೆಂಟ್ ಆಗ್ತಾ ಇಲ್ಲ, beep ಸೌಂಡ್ ಯಾಕೆ ಬರ್ತೈತೆ ಯಾಕೆ ಬರ್ತೈತೆ ಅಂತ. ಈ ಸೆನ್ಸರ್ ಹೋಗಿತ್ತು, ಹಂಗಾಗಿನೇ beep ಸೌಂಡ್ ಬರ್ತಾ ಇದ್ದಿದ್ದು. ಇವಾಗ ಸೆನ್ಸರ್ ಹಾಕ್ಸ್ಕೊಂಡೇ ಹೋಗಬೇಕು. ಇವಾಗೆಲ್ಲ ಕ್ಲಿಯರ್ ಆಗೋಗುತ್ತೆ ನೋಡಿ. ಅದನ್ನೆಲ್ಲ ಬಿಚ್ಬಿಟ್ಟು ಸೆನ್ಸರ್ ಫಿಟ್ ಮಾಡ್ತಾ ಇದ್ದಾರೆ. ಅದು ಬಂದು ಬರೀ ಮುನ್ನೂರು ರೂಪಾಯಿ ಸೆನ್ಸರ್ ಅಷ್ಟೇ. ಮುನ್ನೂರು ರೂಪಾಯಿ ಸೆನ್ಸರ್ ಹಾಕ್ಸೋಕ್ಕೆ ಒಂದು ದಿನ ಟೈಮ್ ಫುಲ್ಲು ವೇಸ್ಟ್ ನಮ್ಮದು. ಏನು ಮಾಡೋಕ್ಕಾಗಲ್ಲ, ಗಾಡಿಗಳು ಅಂದಮೇಲೆ ಅಷ್ಟೇ. ಚಿಕ್ಕ ಪುಟ್ಟ ಕೆಲಸಗಳೇ ಜಾಸ್ತಿ ಕೆಲಸ ಕೊಡೋದು ನಮಗೆ. ಗಾಡಿ ಕೆಲಸ ಎಲ್ಲ ಮುಗಿಸಿದ್ದಾಯ್ತು. ಸದ್ಯಕ್ಕೆ ಇವಾಗ ಎಲ್ಲಪ್ಪ ಹೋಗ್ತಾ ಇದೀವಿ ಅಂದರೆ ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಜರ್ಕಿನ್ ತೊಗೊಂಬರ್ಬೇಕು.
ನೋಡಿ ಗುರು ಪಾಪ ಎಷ್ಟು ಹಿಂಸೆ.
ಏನು ಬ್ರೋ ಏನಾಯ್ತು?
ಏನೋ ಗಾಡಿ ಕೆಲಸ ಮಾಡುತ್ತೆ ತರದ ಆಚೆ ಪಾಪ.
ಇಲ್ಲೇನಪ್ಪ ಸಮಸ್ಯೆ ಆಯ್ತು ಅಂದ್ರೆ ಅವಾಗಲೇ ಹೇಳ್ದಂಗೆ ಗಾಡಿ ಅಡ್ಡ ಹಾಕ್ಬಿಟ್ಟವ್ರೆ, ಇನ್ನೂ ತೆಗಿಯಂಗಿಲ್ಲ. ಮಧ್ಯಾಹ್ನ ಒಂದು ಗಂಟೆ ಆಗ್ತೈತೆ. ಬಟ್ ಅದು ಇಂಜಿನ್ ಹೊರಗಡೆ ಎತ್ಕೊಂಬರ್ಬೇಕು ನೋಡಿ. ಇಂಜಿನ ಗೇರ್ ಬಾಕ್ಸ್, ಅದು ಗೇರ್ ಬಾಕ್ಸಾ ಗೇರ್ ಬಾಕ್ಸು ಹೊರಗೆ ಎತ್ಕೊಂಬರ್ಬೇಕಂದ್ರೆ ಎಷ್ಟು ಹಿಂಸೆ ನೋಡಿ.
ಯಾವ್ದು ಗಾಡಿ ಗೇರ್ ಬಾಕ್ಸ್ ಅನ್ಸುತ್ತೆ.
ಹಾಂ, ಏನೂ ಮಾಡೋಂಗಿಲ್ಲ. ಇವಾಗ ಇಲ್ಲೆಲ್ಲ ಕೆಲಸ ಎಲ್ಲ ಮುಗೀತು, ಬಿಲ್ಗೆಲ್ಲ ಪೇ ಮಾಡಿ ಬಂದಿದ್ದಾಯಿತು. ಆರುನೂರು ರೂಪಾಯಿ ಆಯಿತು ಬಿಲ್ಲು. ಮುನ್ನೂರು ರೂಪಾಯಿ ಎಲ್ಲ ಬರೋ ಮುನ್ನೂರು ರೂಪಾಯಿ ಸೆನ್ಸಾರು. ಬನ್ನಿ ಇವಾಗ ಇಲ್ಲಿಂದ ಬ್ರೋ ಎಲ್ಗೋಣ ಎಲ್ಲನೋದು ಗೊತ್ತಿಲ್ಲ, ಒಟ್ಟು ಹೋಗಿ ಸ್ವಲ್ಪ ಶಾಪಿಂಗ್ ಐತೆ ಮಾಡ್ಕೊಂಡು ಬರೋಣಂತೆ.
ಶಾಪಿಂಗ್ ಶಾಪಿಂಗ್ ಮಾಡಿ
ಮಾಡ್ಕೊಂಡ್ಬಂದು ಇಲ್ಲಿಂದ ಗಾಡಿ ಎತ್ಕೊಂಡು ಸೀದಾ ಶ್ರೀನಗರ್ ಕಡೆ ಹೋಗ್ತಾ ಇರೋದು. ಸ್ವಲ್ಪ ಪರವಾಗಿಲ್ಲ, ನಿನ್ನೆ ಮೊನ್ನೆ ಕ್ಲೈಮೇಟ್ಗೂ ಇವತ್ತು ಸ್ವಲ್ಪ ಬಿಸಿಲೈತೆ, ಸ್ವಲ್ಪ ಸೆಕೆ ಆಗ್ತಾೈತೆ ಇವತ್ತು. ಎರಡು ದಿನ ಅಂತೂ ಫುಲ್ಲು ಚಳಿ ಚಳಿಲೇ ಇದ್ವಿ. ಬನ್ನಿ ಇವಾಗ ಸದ್ಯಕ್ಕೆ ಇಲ್ಲಿಂದ ಹೊರಡೋಣ. ಇನ್ನು ಜಮ್ಮು ಎಂಟ್ರಿ ಆಗ್ತಿದ್ದಂಗೆ ಐನೂರು ರೂಪಾಯಿದು ಗಿಫ್ಟು ಸಿಕ್ಕೈತೆ ನಮ್ಗೆ ಆಲ್ರೆಡಿ. ಏನ್ ಬ್ರೋ, ನಾವು ಸುಮ್ಮನೆ ಹೇಳೋದು ಶ್ರೀನಗರಾಗೆ ಕಾಶ್ಮೀರಾಗೆ ಲಂಚ ಇಲ್ಲ ಲಂಚ ಇಲ್ಲ, ಜಾಸ್ತಿ ಭ್ರಷ್ಟಾಚಾರ ಇಲ್ಲೇ ಐತೆ. ಆ ನೋಡಿ, ಏಳ್ನೂರು ರೂಪಾಯಿ ಇಸ್ಕೊಳ್ಳೋಣ, ಐನೂರು ರೂಪಾಯಿಗೆ ಬಿಲ್ಲ ಕೊಟ್ಟವನೆ. ಸಾವಿರ ಕೊಡು, ಐನೂರಿಗೆ ಬಿಲ್ಲ ಕೊಡ್ತೀನಿ ಅಂದರೆ ನಾನು ಏಳ್ನೂರು ಆರುನೂರು ರೂಪಾಯಿ ಮೇಲೆ ಕೊಡಲ್ಲ ಅಂದರೆ ಕೊನೆಗೆ ಏಳ್ನೂರು ರೂಪಾಯಿ ಸೆಟ್ಲ್ಮೆಂಟ್ ಆಯಿತು, ಬಿಲ್ ಹಾಕ್ಸ್ಕೊಂಡ್ ಬಂದ್ವಿ. ಇನ್ನು ಮುಂದೆ ಟೆನ್ಷನ್ ಇಲ್ಲ. ಇನ್ನು ಟ್ವೆಂಟಿ ಫೋರ್ ಅವರ್ಸ್ ನಾಳೆ ಇಷ್ಟೊತ್ತವರೆಗೂ ಯಾರು ಹಿಡಿದ್ರು ತೋರಿಸ್ಕೊಂಡು ಹೋಗ್ಬೋದು ಇದನ್ನ. ಫೈನಲ್ ಆಗಿ ಒಂದು ಬಂಕ್ ಹತ್ರ ಬಂದಿದ್ದೀವಿ, ಡೀಸೆಲ್ ಹಾಕ್ಸ್ಕೊಂಡು ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗೋಣ ಅಂತ. ನಾವು ಈ ಟ್ರಿಪ್ಪಲ್ಲೇ ಹಾಕ್ಸಿರೋ ಅತಿ ಕಮ್ಮಿ ಬೆಲೆಯ ಡೀಸೆಲ್ ಅಂದರೆ ಇಲ್ಲೇ ಸಿಗೋದು. ಎಷ್ಟಪ್ಪ ರೇಟು ಅಂದರೆ ಇಲ್ಲಿ ಝೂಮ್ ಹಾಕಿದ್ರೆ ಕಾಣುತ್ತಾ ಕಾಣುತ್ತಾ ಇಲ್ಲಿದೆ ನೋಡಿ, ಎಂಬತ್ತೊಂದು ರೂಪಾಯಿ ಮೂವತ್ತೆರಡು ಪೈಸೆ ಅಷ್ಟೇ ಇಲ್ಲಿ ಡೀಸೆಲ್ ರೇಟು. ಎಂಬತ್ತೊಂದು ರೂಪಾಯಿ ಡೀಸೆಲ್ ರೇಟ್ ಇಲ್ಲಿ. ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಹದಿನೈದು ಸಾವಿರ ಇಡ್ಸಲ್ಲ ಬ್ರೋ ಇಲ್ಲಿ ಅಲ್ವಾ?
ಹಾಂ,
ಆರಾಮಾಗಿ ಹತ್ತು ರೂಪಾಯಿ ರೇಟ್ ಕಮ್ಮಿ ನಮ್ಮ ಕರ್ನಾಟಕಕ್ಕೆ, ಒಂಬತ್ತು ರೂಪಾಯಿ ರೇಟ್ ಕಮ್ಮಿ.
ಮಾಡಿಸ್ಬಿಡೋಣ, ಫುಲ್ ಮಾಡಿಸ್ಬಿಡೋಣ.
ಹಾಂ, ಫುಲ್ ಮಾಡಿಸ್ಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಹೋಗ್ಬೇಕಾದ್ರೆ ಇಲ್ಲ ಫುಲ್ ಮಾಡಿಸ್ಕೊಂಡು ಪಂಜಾಬ್ಗೆ ಹೋಗ್ಬಿಡೋಣ. ಬಾರ್ಡ್ರಲ್ಲಿ ಅಲ್ಲಿ ಮೊನ್ನೆ ಹಾಕ್ಸಿದ್ವಲ್ಲ ಅಲ್ಲೇ ಹಾಕ್ಸೋಣ. ಟೋಟಲ್ ಹದಿನಾಲ್ಕು ಸಾವಿರದ ಏಳ್ನೂರು ಡೀಸೆಲ್ ಇಡ್ಸೈತೆ, ಎಂಬತ್ತೊಂದು ರೂಪಾಯಿ ಮೂವತ್ತೆರಡು ಪೈಸೆ ಅಷ್ಟೇ ರೇಟ್ ಇಲ್ಲಿ. ನೂರ ಎಂಬತ್ತು ಲೀಟ್ರಿಗೆ ಬರೀ ಹದಿನಾಲ್ಕು ಏಳ್ನೂರು ರೂಪಾಯಿ.
हाँ, पूरी वीडियो अभी क्लियर।
ಪೂರಾ ಕ್ಲಿಯರ್. ಲಾಸ್ಟ್ ಟೈಮು ನಾನು ನಮ್ಮ ಫ್ರೆಂಡ್ ಅವ್ರು ಜೆ ಕೆ ಬಾರವಲ್ಲವೀರವರು ಉಧಂಪುರಲ್ಲಿ ಕಾನ್ವಾಯ್ ಒಳಗೆ ನಿಂತಾಗ ಇಲ್ಲೇ ಮುಂದೆಗಡೆ ಒಂದು ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡ್ ಬಂದಿದ್ವಿ. ಒಳ್ಳೆ ಜಾಗ ಅದು, ಹಂಗಾಗಿ ಇವಾಗ ಅಲ್ಲೇ ಹೋಗ್ತಾ ಇದೀವಿ, ಹೋಗಿ ಫ್ರೆಶ್ ಆಗಿ ಬರೋಣ ಅಂತ. ಒಂದು ಕಿಲೋಮೀಟರ್ ಐತೆ ಮೇನ್ ಹೈವೇಯಿಂದ ಒಳಗೆ, ಅಲ್ಲಿಗೆ ಹೋಗ್ತಾ ಇದೀವಿ, ಹೋಗಿ ಬರೋಣ ಬನ್ನಿ ಅಲ್ಲಿಗೆ. ಇಲ್ಲಿಂದ ಮುಂದೆ ಹೋಗಿ ಒಂದು ದೇವಸ್ಥಾನದ ಹತ್ರ ಒಳ್ಳೆ ಸ್ನಾನ ಏನೆಲ್ಲ ಮಾಡ್ಕೊಂಡ್ ಬಂದ್ವಿ. ಟೈಮ್ ಬಂದು ಕರೆಕ್ಟಾಗಿ ಆರು ಗಂಟೆ, ಇನ್ನು ಐದೂವರೆ, ಬಟ್ ಇಲ್ಲಿ ಆರು ಗಂಟೆ ಏಳು ಗಂಟೆ ಅಂದಂಗೆ ಕಾಣ್ತಾ ಇದೆ ನೋಡಿ. ಫುಲ್ಲು ಕ್ಲೈಮೇಟ್ ಅವಲ್ಲ, ಮೋಡ ಮುಚ್ಕೊಳಕ್ ಬಂದೈತೆ. ಶರತ್ ಬ್ರೋ, ಏನ್ ಬ್ರೋ ಹೀರೋ ಥರ ಕಾಣ್ತಾ ಇದ್ದೀರಾ?
ಚೇಂಜ್, ಗೆಟಪ್ ಚೇಂಜ್ ಇದೆ, ಗೆಟಪ್ ಎಲ್ಲ ಚೇಂಜ್.
ಆ ಹೌದಾ? ಏಕೆ ಮೇಲ್ಕ್ ಹೋದಕ್ಕ?
ಅನ್ಕೋ ಮೇಲೆ ಮೇಲೆ ತಪ್ಪು ಜನ ಮುಂದಕ್ಕೆ ಬಿಟ್ಟು ಹಿಂದೆ ಕೊಡಿ.
ಕಟ್ಟಾಗುತ್ತಾ ಕಟ್ಟಾಗುತ್ತಾ? ಹಾಂ ಹ್ಞೂ ಹೊಡೀರಿ ಹೋಲಿ. ಈಗ ಗಾಡಿ ಎತ್ಕೊಂಡು ಮೇನೆ ಇವಾಗ ಹೋಗೋಣ, ಇಲ್ಲಿಂದ ಒಂದು ಕಿಲೋಮೀಟ್ರ್ ಐತೆ. ಲಾಸ್ಟ್ ಟೈಮು ನಾನು ನಮ್ಮ ಜೆ ಕೆ ಬೈ ಬಂದಾಗ ಇದೇ ಜಾಗದಲ್ಲೇ ಗಾಡಿ ಸೈಡ್ಗೆ ಹಾಕೊಂಡು ಇದ್ದಿದ್ದು. ಒಂದು ಎರಡು ದಿನ ಫುಲ್ ಇಲ್ಲೇ ಇದ್ವಿ. ಇದೇ ಹೋಟ್ಲಲ್ಲೇ ಟೀ ಕುಡಿದಿರೋ ನೆನಪುಗಳು ಭಾಳ ಇದಾವೆ. ಯಾಕಪ್ಪ ಅಂದ್ರೆ ಅವಾಗ ಕಾನ್ವಾಯ್ ಸಿಸ್ಟಮ್ ಇತ್ತು, ಬಟ್ ಇವಾಗ ಕಾನ್ವಾಯ್ ಗೀನ್ವಾಯ್ ಏನೂ ಇಲ್ಲ. ನಾವು ಶ್ರೀನಗರ್ಗೆ ಹೋಗಕ್ಕೆ ಆರಾಮಾಗಿ ಹೋಗ್ಬೋದು, ನಮ್ಮನ್ನ ಯಾರು ಅಡ್ಡ ಹಾಕೋರೆ ಇಲ್ಲ ಈ ಟೈಮಲ್ಲಿ. ಅವಾಗ ಎಲ್ಲ ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇತ್ತು ಅಂತ ಕಾನ್ವಾಯ್ ಸಿಸ್ಟಮ್ ಇತ್ತು. ಇವಾಗ ಯಾವುದೇ ರೀತಿ ಕಾನ್ವಾಯ್ ಇರಂಗಿಲ್ಲ, ಆರಾಮಾಗಿ ಹೋಗ್ಬೋದು, ಆರಾಮಾಗಿ ಬರ್ಬೋದು, ಯಾವಾಗ ಬೇಕಾದ್ರೂ ಹೋಗ್ಬೋದು, ಯಾವಾಗ ಬೇಕಾದ್ರೂ ರಿಟರ್ನ್ ಬರ್ಬೋದು. ಇಲ್ಲಿಂದ ಇನ್ನೂ ಲೇ ಬಂದು ನಮಗೆ ಆರ್ನೂರ ಹದಿನಾರು ಕಿಲೋಮೀಟರ್ ಐತೆ ನೋಡಿ. ಇನ್ನ ಲೇ ಬಂದು ಆರ್ನೂರ ಹದಿನಾರು ಕಿಲೋಮೀಟರ್ ಹೋಗ್ಬೇಕು ನಾವು. ಏನ್ ಬ್ರೋ ಎಷ್ಟು ಅವರ್ ಜರ್ನಿ ಐತೆ ಇನ್ನ, ಏನ್ ಕತೆ? ಹಾ, ಇನ್ನ ಇಲ್ಲಿಂದ ಆರ್ನೂರು ಕಿಲೋಮೀಟರ್ ಹಿಲ್ ಸ್ಟೇಷನ್ ಅಲ್ವಾ?
ತ್ರೀ ಡೇಸ್ ತ್ರೀ ಡೇಸ್
ಅಂದ್ರೆ ಒಂದ್ ಸ್ವಲ್ಪ ಸ್ವಲ್ಪ ಸಿಗುತ್ತೆ ಪ್ಲೇನ್ ರೋಡ್ ಕೂಡ. ಆಲ್ಮೋಸ್ಟ್ ಅಲ್ಲಿ ಹಿಲ್ ಸ್ಟೇಷನ್ ಒಂದ್ ಮುನ್ನೂರು ಕಿಲೋಮೀಟ್ರು. ಗಾಡಿ ನೋಡಿ ಟರ್ನಿಂಗ್ ಆಗಿ ಎಳ್ದಿರೋದು ಫುಲ್ಲು ಒಂದೇ ಸರಿ ಮಲ್ಕೊಂಡ್ಬಿಟ್ಟೈತೆ ರಾಜಸ್ಥಾನ್ ಗಾಡಿ. ಏನೋ ಟೈಲ್ಸ್ ಟೈಲ್ಸ್ ಗಾಡಿ. ಇನ್ನೊಂದು ಅವ್ರ ಫ್ರೆಂಡ್ದೆ ನಿಲ್ಸ್ಕೊಂಡು ವಿಚಾರಿಸ್ಕೊಂತ ಅವ್ರ ಕಷ್ಟ ಸುಖನ. ಟರ್ನಿಂಗ್ಗಳು ಭಾಳ ಇದಾವೆ ನೋಡಿ. ಈ ಥರ ಟರ್ನಿಂಗ್ಗಳು ಇದ್ದಾಗ ಹುಷಾರಾಗಂದ್ರೆ ಹುಷಾರಾಗಿ ಗಾಡಿ ಓಡಿಸ್ಬೇಕು. ನಾವಂತೂ ಅದಕ್ಕೆ ಹೈಟ್ ಲೋಡ್ ತುಂಬೋದೇ ಎಲ್ಲ ಫುಲ್ ಬೈಟಮಲ್ಲಿ ತುಂಬ್ಕೊಂಬಂದಿರೋದು. ಶ್ರೀನಗರ್ ಕಡೆ ಹೋಗ್ತಾ ಇದು ಎರಡನೇ ಟೋಲು. ಇಲ್ಲಿಂದ ನೆಕ್ಸ್ಟ್ ಟನಲ್ ಸಿಗುತ್ತೆ. ಟನಲ್ಗೋಸ್ಕರ ಈ ಟೋಲ್ ಮಾಡಿರೋದು, ಹೈವೇಗೋಸ್ಕರ ಅಲ್ಲ. ಈ ಟನಲ್ಗೆ ಟೋಲ್ ಕಟ್ಬೇಕು ಇಲ್ಲಿ.
ಇಲ್ಲಿಂದ ಟನಲ್ ಒಳಗೆ ಎಂಟ್ರಿ ಆಗಬೇಕು. ಇಲ್ಲಿಂದ ಇದೆಷ್ಟೋ ಕಿಲೋಮೀಟರ್ ಐತೆ, ಕರೆಕ್ಟಾಗಿ ನನಗೂ ಮರ್ತೋಗ್ಬಿಡೈತೆ, ಭಾಳ ದಿನ ಆಯ್ತು ಬಂದು ಟನಲ್ಗೆ. Doctor Shyam Prasad Mukherjee tunnel, welcome to tunnel. ಇದು ಬಂದು ಸಿಂಗಲ್ ಟನಲ್, ಅಂದ್ರೆ two line tunnel, four line ಏನಿಲ್ಲ ಇದ್ರ ಈ ಟನಲ್ ಅಲ್ಲಿ. ಟೋಟಲ್ ಹಿಂದೆ ಹೋಗಿದ್ ಬಂದು ಒಂಬತ್ತು ಕಿಲೋಮೀಟರ್ ಟನಲ್, ಒಂಬತ್ತು ಕಿಲೋಮೀಟರ್ ಟನಲ್ ಪಾಸ್ ಮಾಡ್ಕೊಂಡು ಮುಂದೆ ಬಂದಿದೀವಿ ಇವಾಗ. ಸಖತ್ ಲಾಂಗೆಸ್ಟ್ ಟನಲ್ ಅಂತ ಕೂಡ ಹೇಳ್ಬೋದು ಅದು. ಇನ್ನೊಂದಿದೆ ಇಂಡಿಯಾದಲ್ಲಿ ಇದಕ್ಕಿಂತ ದೊಡ್ಡ ಟನಲ್, ಇನ್ನೊಂದು ಮಾಡ್ತಾ ಇದ್ದಾರೆ ಜೋಜಿಲಾ ಪಾಸ್ ಅಲ್ಲಿ, ಎಲ್ಲದಕ್ಕಿಂತ ದೊಡ್ಡ ಟನಲ್. ಅವು ಇನ್ನೂ ಓಪನ್ ಆಗಿಲ್ಲ, ಓಪನ್ ಆದ್ಮೇಲೆ ಅದು ತೋರಿಸ್ತೀನಿ ಜೋಜಿಲಾ ಪಾಸ್ ಟನಲ್ ನಿಮ್ಗೆ. ಫೈನಲ್ ಆಗಿ ಚೆನ್ನಾಗಿ ಇಲ್ಲದೆ ಇರೋ ರೋಡ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಇವಾಗ ಸದ್ಯಕ್ಕೆ ಚೆನ್ನಾಗಿರೋ ರೋಡಿಗೆ ಬಂದಿದ್ದೀವಿ. ಅಂದರೆ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇರೋ ರೋಡೆಲ್ಲ ಮುಗಿಸಿ ಚೆನ್ನಾಗಿ ಆಗಿರೋ ಹೈವೇಗೆ ಬಂದಿದ್ದೀವಿ. ಇಲ್ಲಿಂದ ಮುಂದೆ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಹೋದರೆ ಒಂದು ಟೋಲ್ ಸಿಗುತ್ತೆ. ಆ ಟೋಲ್ ಹತ್ರ ಗಾಡಿ ಸೈಡ್ಗೆ ಹಾಕಿ ನಮ್ಮ ಅಡುಗೆ ಪಡಿಗೆ ಮಾಡ್ಕೊಳ್ಳೋಣ. ಟೈಮ್ ಬಂದು ಆಲ್ರೆಡಿ ಹತ್ತು ಗಂಟೆ, ಆರಾಮಾಗಿ ಹೋಗೋಣ, ಏನು ಅರ್ಜೆಂಟ್ ಏನಿಲ್ಲ. ಹಂಗಾಗಿ ಇವತ್ತು ನೈಟ್ ಶ್ರೀನಗರ ಒಂದು ಪಾಸ್ ಮಾಡ್ಕೊಂಡು ಸೋನ್ಮಾರ್ಗ್ ರೀಚ್ ಆದರೆ ಆಯಿತು. ನಾಳೆ ಡೇ ಹೊತ್ತು ಝೋಜಿಲಾ ಪಾಸ್ ಪಾಸ್ ಆಗೋಣ, ಯಾಕಂದರೆ ಹೆವಿ ಸ್ನೋಫಾಲ್ ಆಗೋೈತೆ. ನಾವು ಹೊಸಬ್ರಾಗಿರೋದ್ರಿಂದ ನೈಟ್ ಟೈಮ್ ಹೋಗಿ ಲಾಕ್ ಹಾಕೋಕ್ಕಾಗಲ್ಲ. ಹಂಗಾಗಿ ಬನ್ನಿ ಇವಾಗ ಮುಂದೆ ಟೋಲ್ ಹತ್ರ ಹೋಗಿ ಸೈಡ್ಗೆ ಹಾಕೋಣ, ಏನನ್ನ ಮಾಡ್ಕೊಂಡು ತಿನ್ಕೊಂಡು ಹೋಗೋಣ. ಇಲ್ಲಿಂದ ಇನ್ನೇನು ಟೆನ್ಷನ್ ಇಲ್ಲ, ಫೋರ್ ಲೈನು. ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಭಾಳ ಡಿಫ್ರೆನ್ಸ್ ಅಂದರೆ ಭಾಳ ಡಿಫ್ರೆನ್ಸ್ ಆಗೈತೆ ರೋಡು. ಆರಾಮಾಗಿ ಬರ್ಬೋದು. ಹೋದ ವರ್ಷ ನಾವು ಬರೀ ಉಧಂಪುರಿಂದ ಇಲ್ಲಿಗೆ ಬರೋಕೆ ಎಂಟೆಂಟು ಅವರ್ ಹತ್ತತ್ತು ಅವರ್ ಆಗೋದು. ಈ ವರ್ಷ ಬರೀ ನಾಲ್ಕು ಅವರ್ಗೆ ಬಂದಿದ್ದೀವಿ. ಹೆಚ್ಚು ಕಮ್ಮಿ ಕರೆಕ್ಟಾಗಿ ಇನ್ನೂ ಹತ್ತು ಗಂಟೆನೂ ಆಗಿಲ್ಲ, ಇನ್ನೂ ಒಂಬತ್ತು ನಲವತ್ತು ಹತ್ತು ಗಂಟೆ ಆಗೈತೆ. ಇವ್ರು ನೋಡಿ ಕ್ರಿಕೆಟ್ ಆಡ್ತವ್ರೆ ಇಲ್ಲಿ. ಹಾಂ, ಇನ್ನೇನು ಚಿಂತೆ ಅನ್ನೋದಿಲ್ಲ ಬ್ರೋ ಅವ್ರಿಗೆ. ಹಾಂ, ಹೈವೇಗ ಅದು ಘಾಟೆಲ್ಲ ಹಚ್ಕೊಂಡು ಇಳಿಸ್ಕೊಂಡು ಬಂದಿದ್ದಕ್ಕೆ ಟೈರೆಲ್ಲ ಹೀಟ್ ಆಗಿರ್ತವೆ, ಕಲ್ಲಿಡ್ಬೇಕು. ಚಳಿ ಅಂದರೆ ಚಳಿ, ಸಖತ್ ಚಳಿ ಆಗ್ತೈತೆ. ಬನ್ನಿ ಇವಾಗ ಗಾಡಿಗೆ ಒಂದು ಕಲ್ಲಿಡ್ಬೇಕು, ಕಲ್ಲು ಹುಡುಕ್ಬೇಕು. ಎಲ್ಲೈದಾವ ಕಲ್ಲುಗಳು? ಇದನ್ನೇ ಇಡೋಣ ಸಾಕು, ಸದ್ಯಕ್ಕೆ ನಡೀತದೆ. ಸ್ವಲ್ಪ ಲೈನರ್ಗಳು ಹೀಟ್ ಆಗಿರ್ತಾವಲ್ಲ, ಹಂಗಾಗಿ ಟೆನ್ಷನ್ ಇರಲ್ಲ. ಹಾ ಬಿಡಿ ಬಿಡಿ, ಹಾ ಸಾಕು ನಡೀತದೆ. ಇಷ್ಟು ದೂರ ಬಂದ್ರು ನಾನ್ ಸ್ಟಾಪ್ ಆಗಿ ಅಪ್ಪು ಡೌನು ಅಪ್ಪು ಡೌನ್ ಹಚ್ಕೊಂಡು ಟೈರ್ ಸ್ವಲ್ಪನೂ ಹೀಟ್ ಆಗಿಲ್ಲ, ಡಿಸ್ಕ್ ಸ್ವಲ್ಪನೂ ಹೀಟ್ ಆಗಿಲ್ಲ, ಆರಾಮಾಗಿ ಮುಟ್ಬೋದು ನೋಡಿ. ಬೇರೆ ಟೈಮಾಗೆಲ್ಲ ಹಿಂಗೆ ಮುಟ್ಟಕ್ಕಾಗಲ್ಲ, ಆರಾಮಾಗಿ ಇಟ್ಕೊಂಬೋದು. ಡಿಸ್ಕ್ ಕೂಡ ಆರಾಮಾಗಿ ಮುಟ್ಬೋದು ನೋಡಿ. ಹ್ಮ್ ಯಾಕಪ್ಪ ಅಂದ್ರೆ ಇಲ್ಲಿರೋ ಕ್ಲೈಮೇಟ್ ಹಂಗೈತೆ, ಹೆವಿ ಕೋಲ್ಡು ಆಗ್ತಾ ಇಲ್ಲ ಆಲ್ರೆಡಿ. ನಮ್ಮ ಪ್ಲಾನ್ ಇದ್ದಿದ್ದು ಇಲ್ಲಿ ಗಾಡಿ ನಿಲ್ಸ್ಬಿಟ್ಟು ಕೆಳಗೆ ಕುತ್ಕೊಂಡೆ ಅಡುಗೆ ಮಾಡ್ಕೊಂಡು ಚಾಪಾಗಿ ಪಾಸ್ಕೊಂಡು ಹೋಗೋಣ ಅಂತ. ಇಲ್ಲಿಗೆ ಬಂದು ನೋಡಿದ್ರೆ ಹೆವಿ ಚಳಿಗೆ ಆಗ್ತಾ ಇಲ್ಲ. ಅಡುಗೆ ಮಾಡೋ ಪ್ಲಾ ಪ್ಲಾನೇ ಕ್ಯಾನ್ಸಲ್ ಮಾಡ್ಬಿಟ್ಟಿದೀವಿ, ಆ ರೇಂಜ್ ಚಳಿ ಆಗ್ತೈತೆ. ಫಸ್ಟು ಹೋಗೋಣ ಬನ್ನಿ, ಯಾವ ಈಟು ಇಲ್ಲ ಏನಿಲ್ಲ, ನಡೀರಿ ಬ್ರೋ ಮುಂದಕ್ಕೆ ಹೋಗಿ ಊಟ ಮಾಡೋಣ. ಯಾವ ಊಟ ಬೇಡ ಏನು ಬೇಡ, ನಡಿ ಬ್ರೋ. ಯಪ್ಪ ಏನ್ ಚಳಿ ಗುರು, ಗ್ಲಾಸ್ ಎತ್ ಗುರು, ನೀನ್ ಗ್ಲಾಸ್ ಇಳಿಸ್ಕೊಂಡು ಆಟಾಡ್ತೀಯಲ್ಲ ಗುರು.
ಇಲ್ಲಿ ಹೊಡಿತಿಲ್ಲ, ಆಚೆ ಕಡೆದ ಗಾಡಿ ಇಲ್ಲೇನು ಹೊಡಿತಿಲ್ಲ.
ಅಯ್ಯಪ್ಪ
ಅಲ್ಲಿ ನೋಡಿ.
ಗಾಡಿ ಏನು
ಸಕ್ಕ ಚಳಿ ಆಗ್ತೈತೆ ಗುರು. ಇಲ್ಲೇ ಹೆಂಗೆ, ಇನ್ನು ಮೇಲೆ ಹೆಂಗೆ?
ಕೈಗಿಳ್ಸೋ ಜಾಗ ಐತೆ ಅಲ್ಲಿ, ಕೈಗಿಳ್ಸೋ ಜಾಗ ಐತೆ ಅಲ್ಲಿ.
ಹಾಂ ಹಾಂ ಜಾಗ ಐತೆ ಹೋಗಿ ಮುಂದೆ ಅಲ್ಲಿ ಟೋಲ್ ಸಿಗುತ್ತೆ. ಅಲ್ಲಿ ಟೋಲ್ ಪಾಸ್ ಮಾಡೋಣ ಅಂತ ಮುಂದೆ ಬಂದ್ವಿ. ಇಲ್ಲಿ ನಮ್ಮ ಕರ್ನಾಟಕದ ಒಂದು ಗಾಡಿ ಇತ್ತು. ಇಲ್ಲಿಂದ ನೋಡಿದ್ರೆ ನಮ್ಮ ಕರ್ನಾಟಕದ ಅಲ್ಲ ಅಂತ ಡೌಟ್ ಬಂತು. ಹಂಗಾಗಿ ಬರೀ ಐಫೋನಲ್ಲಿ ಬರೀ ಝೂಮ್ ಹಾಕಿದ್ರೇ ಗೊತ್ತಾಗೋಗ್ತೈತೆ ಗಾಡಿ ನಂಬರು. ನೋಡಿ, K zero two A G seven eight one four.
ಮೂರು ಜನ ಅವ್ರು ಬ್ರೋ, ಮೂರು ಜನ
ಹಾಂ, ಅಯ್ಯೋ ಕಾಶ್ಮೀರೆಲ್ಲ ಬ್ರೋ ನೋಡಕ್ಕೆ ಬಂದಿರ್ತಾರೆ ಬಿಡಿ, ಹೋಲಿ ಮೂರು ಜನ ನಾಲ್ಕು ಜನ ಆಪಲ್ ಒಳಗೆ ಬೆಂಗಳೂರು ಕಡೆ ಹೋಗ್ತಾ ಇರಬೇಕು.
ಮೂರು ಮಂದಿ ಬಂದಾರೆ, ಮೂರು ಮಂದಿ.
ನಡ್ರಿ ಬ್ರೋ ಹೋಗೋಣ, ಹೊಟ್ಟಸ್ಬಿಟ್ಟೈತೆ. ಮುಂದೆಲ್ಲ ಫಸ್ಟ್ ಊಟ ಮಾಡೋಣ, ಅಡುಗೆ ಮಾಡೋದು ಬೇಡ, ಬೆಳಿಗ್ಗೆ ನೋಡ್ಕೊಳ್ಳೋಣ. ಸದ್ಯಕ್ಕೆ ಪ್ಲ್ಯಾನ್ ಎಲ್ಲ ಕ್ಯಾನ್ಸಲ್ ಆಗೋಯ್ತು ಇವತ್ತು ಈ ಚಳಿಗೆ. ಹಾಂ, ಇಲ್ಲಿ ಟೋಲರು ಕೂಡ ಚಳಿನ ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ಹಂಗಾಗಿ ನೋಡಿ ಬೆಂಕಿ ಹಾಕೊಂಡು ನಿಂತವ್ರು ಟೋಲರು. ಈ ಟನಲ್ ಕೂಡ ನಮಗೆ ಎಂಟೂವರೆ ಕಿಲೋಮೀಟರ್ ಐತೆ. ಅಂದ್ರೆ ಇದು ಫೋರ್ ಲೈನು, ಈ ಕಡೆಯಿಂದ ಎರಡು ಗಾಡಿ ಹೋಗ್ಬೋದು, ಆ ಕಡೆಯಿಂದ ಎರಡು ಗಾಡಿ ಹೋಗ್ಬೋದು. ಆ ಕಡೆ ಪಕ್ಕದಾಗ ಇನ್ನೊಂದು ಟ್ರ್ಯಾಕ್ ಕೂಡ ಐತೆ. ಇದು ಅಷ್ಟೇ ಒಳ್ಳೆ ಟನಲ್, ಲೈಟಿಂಗ್ ಎಲ್ಲ ಸೂಪರ್ ಆಗಿ ಹಾಕಿರ್ತಾರೆ, ಒಳ್ಳೆ ವ್ಯೂ. ಬಟ್ ಗ್ಲಾಸ್ ಇಳ್ಸೆಲ್ಲ ತೋರ್ಸಕ್ಕಾಗಲ್ಲ, ಅಷ್ಟೊಂದು ಚಳಿ ಐತೆ. ಏನ್ bro Sharath bro?
ಈ ಕಾಲೆಲ್ಲ ಇದಾಗ್ತಾ ಇದಾವ,
Freeze freeze ಆಗ್ತಾ ಇಲ್ಲ ಅವಾಗ್ಲೇ.
ಆಗ್ತಾ ಇದಾವ ಅಲ್ಲೇ.
ಇನ್ನ ಇಲ್ಲೇ ಹಿಂಗೆ ಏನ್ ಲಡಾಖ್ ಹೆಂಗೋ ಗೊತ್ತಿಲ್ಲ, ನೋಡೋಣ, ಆರಾಮಾಗಿ ಹೋಗೋಣ. ಟನಲ್ ಮಾತ್ರ ಇದು ಮಾತ್ರ ಏಕ್ ನಂಬರ್ ಟನಲ್, ಸೂಪರ್ ಆಗಿ ಮಾಡಿದ್ದಾರೆ. ಇವಾಗ ನಾವ್ ಏನ್ ಟನಲ್ ಅಲ್ಲಿ ಹೋಗ್ತಾ ಇದೀವೋ, ಈ ಟನಲ್ ಪಾಸ್ ಮಾಡಿದ ತಕ್ಷಣ ಅಸ್ಲಿ ಕಾಶ್ಮೀರ್ ನಮಗ್ ಸಿಗೋದು. ಈ ಟನಲ್ ಪಾಸ್ ಮಾಡ್ತಿದ ತಕ್ಷಣ ಚಳಿ ಆಗುತ್ತೆ ಆಗುತ್ತೆ ಅಂದ್ರೆ ಹಂಗೆ ಚಳಿ ಆಗಲ್ಲ. ಇದೆಲ್ಲ ಸಿಮೆಂಟ್ ರೋಡ್ ಆಗಿರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಐತೆ, ಗಾಡಿ ಎತ್ತೆತ್ತೆ ಎತ್ತೆ ತಾಕುತ್ತೆ. ಅಸ್ಲಿ ಚಳಿ ಇಲ್ಲಿಂದ ಶುರುವಾಗುತ್ತೆ, ಇಲ್ಲಿಂದ ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗುತ್ತೆ. ಆರಾಮಾಗಿ ಹೋಗೋಣ, ಮುಂದೆಲ್ಲ ನಾವು ಫಸ್ಟ್ ಊಟ ಮಾಡೋಣ. ಈ ಚಳಿಗೆ ಅಡುಗೆ ಮಾಡ್ಕೊಳ್ಳೋದೇನು ಬೇಡ ಅಂತ ಹೋಟ್ಲೆಲ್ಲ ಊಟ ಮಾಡ್ತಾಯಿದ್ದೀವಿ. ನೋಡ್ಬೋದು, ಚಿಕನ್ ತೊಗೊಂಡಿದ್ದೀವಿ, ಚಿಕನ್ನು ರೈಸು ಸಖತ್ ಕೋಲ್ಡ್ ಐತಿ ಇದನ್ನು. ಊಟ ಮಾಡಿದ್ದು ನೀವೇ ನೋಡಿದ್ರೆ. ಇವಾಗ ಆ ಚಿಕನ್ನು ಆ ರೈಸ್ಗೆ ನೂರ ಐವತ್ತು ರೂಪಾಯಿಗೆ ಒಂದು ಪ್ಲೇಟ್, ಒಂದೇ ಪೀಸ್ ಚಿಕನ್ನು ಒಂದಿಷ್ಟು ರೈಸು, ಏನು ಮಾಡೋಂಗಿಲ್ಲ, ಹೆವಿ ಲಾಸು. ಎರಡು ಇಬ್ಬರಿಂದ ಮುನ್ನೂರು ರೂಪಾಯಿ ಕೊಟ್ಟು ಬಂದ್ವಿ, ಹೆವಿ ಲಾಸ್ ನಮಗೆ. ಬ್ರೋ ಹ್ಞೂ
ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು.
ಟೇಸ್ಟ್ ಬೆಂಕಿ ಗುರು.
ಟೇಸ್ಟ್ ಬಗ್ಗೆ ಮಾತಾಡೋಂಗಿಲ್ಲ, ಬಟ್ ಲಾಸ್.
ಹ್ಞೂ ಲಾಸ್ಟ್ ಒಂದು ಪೀಸ್ ಚಿಕನ್ಗೆ ಯಾರೋ ಮುನ್ನೂರು ರೂಪಾಯಿ ಕೊಡ್ತಾರೆ, ವೇಸ್ಟ್, ಏನು ಮಾಡೋಂಗಿಲ್ಲ. ಟೈಮ್ ಹಂಗೈತೆ ಇವಾಗ, ಯಾಕಂದರೆ ನಮ್ಮ ಪರಿಸ್ಥಿತಿಗಳು ನೋಡ್ತಾ ಇರ್ತೀರ. ಹಂಗಾಗಿ ಮೊನ್ನೆ ಈ ಟ್ರಿಪ್ಗಿನ ಮುಂಚೆ ಒಂದು ಒಳ್ಳೆ ಜರ್ಕಿನ್ ಕಾಶ್ಮೀರದಲ್ಲಿ ಹೋದ ಸರಿ ಲಡಾಖ್ ಟ್ರಿಪ್ ಹೋದಾಗ ತೊಗೊಂಡಿದ್ದು, ಬ್ಯಾಗಿಗೆ ಪ್ಯಾಕ್ ಮಾಡಿ ಇಟ್ಟಿದ್ದೆ, ಮನೇಲಿ ಮರ್ತು ಬಂದಿದ್ದೀನಿ. ನಾನೆಂತ ಬುದ್ಧಿವಂತ ಇರಬೇಕು ಏಬ್ರಾ, ಏನು ಮಾಡೋಂಗಿಲ್ಲ. ನಾನು ಕೆಳಗೆ ಇವತ್ತು ಜಮ್ಮುನಲ್ಲಿ ಹೋಗೋಣ ಅಂತ ಒನ್ ಅವರ್ ಆಟೋಕ್ಕಾದ್ವಿ, ಆಟೋ ಸಿಗಲಿಲ್ಲ, ವಾಪಸ್ ಬಂದ್ವಿ. ಇಲ್ಲೇ ಶ್ರೀನಗರಕ್ಕೆ ಬೆಳಿಗ್ಗೆ ತಾಣೋಣ, ಸೋನ್ಮಾರ್ಗಾಗೆ ತಾಣೋಣ. ಸೋನ್ಮಾರ್ಗ್ ಹೋಗ್ತಾ ಹೋಗ್ತಾ ಇನ್ನೂ ಚಳಿ ಜಾಸ್ತಿ ಆಗೋಗ್ತದೆ. ಸೋನ್ಮಾರ್ಗ್ವರೆಗೂ ಹೋಗೋದಂತೂ ಬೇಡ, ಶ್ರೀನಗರ್ ಪಾಸ್ ಮಾಡ್ಯಾರ ಮಲ್ಕೊಂಡು ಬೆಳಗ್ಗೆ ಎದ್ದು ಹೋಗೋಣ ಅಂತ ಅದೇ ಪ್ಲಾನಿಂಗ್ ಇರೋದು. ಇವಾಗ ಟೈಮ್ ಹತ್ತುವರೆ. ಇನ್ನು ಶ್ರೀನಗರ್ ಪಾಸ್ ಮಾಡಿ ಸೋನ್ಮಾರ್ಗ್ ಹತ್ತತ್ರ ಹೋಗೋಷ್ಟೊತ್ತಿಗೆ ಒಂದು ಒಂದು ಗಂಟೆ ಆಗುತ್ತೆ. ಒಂದು ಗಂಟೆಗೆ ನಾನು ಮಲ್ಕೊಂಡು ಬೆಳಗ್ಗೆ ಒಂದು ಆರು ಗಂಟೆಗೆ ಎದ್ದೋಗಿ ಒಂದು ಹತ್ತು ಗಂಟೆಗೆ ಅಂಗಡಿ ಓಪನ್ ಆಗೋರ್ಗಿದ್ದು ನಮ್ಗೆ ಏನೇನು ಬೇಕೆಲ್ಲ ತೊಗೊಂಡು ಒಂದೇ ಸರಿ ಅಲ್ಲಿಂದ ಝೋಜಿಲಾ ಎಂಟ್ರಾಗೋಣ. ಇಲ್ಲಾಂದರೆ ಝೋಜಿಲಾ ಚಳಿಗೆ ನಾವಿರೋದೇ ಇಲ್ಲ ಆಮೇಲೆ. ಬ್ರೋ ಹೆವಿ ಅಂದರೆ ಹೆವಿ ಆಯ್ತು ಗುರು ಚಳಿ, ಹೇಳೋಕ್ಕಾಗ್ತಾ ಇಲ್ಲ. ಇಷ್ಟೊತ್ತು ಆಗಿದ್ದ ಚಳಿ ಅಲ್ಲ, ಇನ್ನು ಮುಂದೆ ಆಗೋದು ಚಳಿ. ಬನ್ನಿ ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋಣ. ಇಲ್ಲಿಂದ ಸೋನ್ಮಾರ್ಗ್ ಬಂದು ಇನ್ನೂ ನೂರೈವತ್ತು ಕಿಲೋಮೀಟ್ರ್ ಐತೆ. ಇವಾಗ ಗಾಡಿ ನಾನು ಎತ್ಕೊಂಡು ಇಷ್ಟೊತ್ತು ನಮ್ಮ ಶರಬ್ರನ್ನೇ ಓಡಿಸ್ಕೊಟ್ರು ಜಮ್ಮುವಿಂದ ಇಲ್ಲಿವರೆಗೂ, ಕಾಜಿಗಾಡ್ವರೆಗೂ. ಕಾಜಿಗಾಡಲ್ಲಿ ನಾನು ಎತ್ಕೊಂಡು ಇವಾಗ ಇಲ್ಲಿಂದ ನಾನೇ ಓಡಿಸ್ಕೊತೀನಿ ಸೀದಾ ಎಲ್ಲಿವರೆಗೂ, ಸೋನ್ಮಾರ್ಗ್ವರೆಗೂ. ಸೋನ್ಮಾರ್ಗಲ್ಲಿ ಗಾಡಿ ನಿಲ್ಲಿಸಿ ಬೆಳಗ್ಗೆ ಪೇಮೆಂಟ್ ಎಲ್ಲ ಮಾಡಿಸ್ಕೊಂಡು ಅಲ್ಲಿ ಸ್ವಲ್ಪ ರೂಲ್ಸು ರೆಗ್ಯುಲೇಷನ್ಸ್ ಇದ್ದಾವೆ. ನಾಳೆ ಮಧ್ಯಾಹ್ನ ಇಲ್ಲ ಸಂಜೆ ಬಿಡ್ತಾರೆ ಅಲ್ಲಿಂದ ಮುಂದಕ್ಕೆ. ಅಲ್ಲೊಂದಿನ ವೇಸ್ಟು ಆಗ್ಬೋದು ಹೇಳೋಕ್ಕಾಗಲ್ಲ, ಸ್ನೋ ಏನಾರ ಜಾಸ್ತಿ ಬಿತ್ತು ಅಂದರೆ. ಒಳ್ಳೆ ವ್ಯೂ ಇರುತ್ತೆ, ಎಲ್ಲ ತೋರಿಸ್ತೀನಿ ನಿಮಗೆ. ಇಲ್ಲಿಂದ ಅಸಲಿ ಆಟ ಶುರು. ನಾಳೆ ಬೆಳಗ್ಗೆಯಿಂದ ಅಸಲಿ ಅಡ್ವೆಂಚರ್ ಶುರು ಆಗೋದು ನಮ್ಮದು ಲಡಾಖ್ ಸೀರೀಸ್ದು. ಇಷ್ಟೊತ್ತು ಬಂದಿದ್ದೆಲ್ಲ ಟೆಂಪ್ರವರಿ ಅಂದ್ಕೊಳ್ಳಿ. ನಾಳೆಯಿಂದ ಒಳ್ಳೊಳ್ಳೆ ಬ್ಲಾಗ್ಸ್ ಬರ್ತವೆ. ಬನ್ನಿ ಇವಾಗ ಹೋಗೋಣ, ಇಲ್ಲಿಂದ ಹೊರಡೋಣ. ಇಲ್ಲಿಂದ ನೂರೈವತ್ತು ಕಿಲೋಮೀಟ್ರ್ ಹೋಗಬೇಕು. ಒಂದು ಎಪ್ಪತ್ತು ಕಿಲೋಮೀಟ್ರು ಹೈವೇ ಐತೆ, ಫೋರ್ ಲೈನು. ಅದಾದಮೇಲೆಲ್ಲ ಸಿಂಗಲ್ ರೋಡು. ಹೆವಿ ಫಾಗ್ ಬೀಳ್ತಾ ಇದೆ, ರೋಡ್ ಅರ್ಧಂಬರ್ಧನೇ ಕಾಣ್ತಾ ಇರೋದು. ಇಲ್ಲಿ ಸ್ವಲ್ಪ ಲೈಟ್ ಇರೋದಕ್ಕೆ ಪರವಾಗಿಲ್ಲ, ರೋಡ್ ಹಿಂಗೆ ಕಾಣ್ತಾ ಐತೆ. ಹಿಂದಗಡೆ ಎಲ್ಲ ಅರ್ಧಂಬರ್ಧನೇ. ಇನ್ನು ಶ್ರೀನಗರ ಇನ್ನೊಂದು ಮೂವತ್ತೈದು ಕಿಲೋಮೀಟ್ರ್ ಐತಿ ಟೋಲ್ ಪಾಸ್ ಮಾಡಿದ್ರೆ. ಇವಾಗ ಅನಂತ್ನಾಗ್ ಪಾಸ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಹೋಗೋಣ, ಶ್ರೀನಗರ ಒಂದು ಪಾಸ್ ಮಾಡೋಣ. ಆಮೇಲೆ ಏನಾದ್ರು ಜಾಸ್ತಿ ಫಾಗ್ ಆದರೆ ನಿಲ್ಸ್ಕೊಂಡು ಹೋಗ್ಬಿಡುತ್ತೆ, ಇಲ್ಲ ಆರಾಮಾಗಿದ್ದರೆ ಹೋಗ್ಬಿಡೋಣಂತೆ ಸೀದಾ ಸೋನ್ಮಾರ್ಗ್ ಹತ್ತತ್ರವರೆಗೂ. ಬನ್ನಿ ನೋಡೋಣ, ಟೋಲ್ ಪಾಸ್ ಮಾಡ್ಕೊಂಡು ಮುಂದೆ ಹೋಗೋಣ, ಗೊತ್ತಾಗುತ್ತೆ ಏನೇನು ಕತೆ ಮುಂದೆದು ಅಂತ. ಶ್ರೀನಗರ್ ಬೈಪಾಸಲ್ಲಿ ಹೋಗ್ತಾ ಇದ್ದೀನಿ. ಒಂದೇ ಒಂದು ಗಾಡಿ ಕೂಡ ಇಲ್ಲ. ಇದು ಯಾವುದೋ ಒಂದೇ ಒಂದು ಗಾಡಿ ಐತೆ, ಅಲ್ಲಿಂದ ಅವ್ರು ಹಿಂದಿಂದನೇ ಹೋಗ್ತಾ ಇದ್ದೀನಿ. ಯಾಕೆ ಬೇಕು ಸುಮ್ಮನೆ ನಮ್ಗೆ ಗೊತ್ತಿಲ್ಲದೆ ಇರೋ ರೋಡ್ಗಳಲ್ಲಿ ಒಂದು ಗಾಡಿ ಹಿಂದೆ ಹೋದರೆ ಬೆಟ್ರು. ಹಂಗಾಗಿ ಅವ್ರು ಮುಂದೆ ಮುಂದೆ ಹೋಗ್ತಾ ಇದ್ದಾರೆ, ನಾನು ಹಿಂದಿಂದನೇ ಹೋಗ್ತಾ ಇದ್ದೀನಿ. ಯಾವ ಗಾಡಿನೂ ಓವರ್ಟೇಕ್ ಮಾಡ್ತಾ ಇಲ್ಲ, ಅವ್ರ ಮುಂದೆ ನಾನು ಹಿಂದೆ ಅನ್ನಂಗೆ ಆರಾಮಾಗಿ ಹೋಗ್ತಾ ಇದ್ದೀವಿ. ಈ ಕಿಲೋಮೀಟ್ರ್ ಬೋರ್ಡ್ ಹಾಕಿದ್ದಾರೆ, ಏನೇನು ಕಾಣಂಗೆ ಇಲ್ಲ. ಇನ್ನು ಸೋನ್ಮಾರ್ಗು ಐವತ್ತೈದು ಕಿಲೋಮೀಟ್ರ್ ಐತೆ. ಹೋಗೋಣ ಸೋನ್ಮಾರ್ಗ್ ಹತ್ತತ್ರಕ್ಕೆ ಹೋಗಿ ಎಲ್ಲನ ಸೈಡ್ಗೆ ಹಾಕಿ ಮಲ್ಕೊಳ್ಳೋಣಂತೆ. ಆಮೇಲೆ ಬೆಳಗ್ಗೆ ಎದ್ದು ನೋಡ್ಕೊಳ್ಳೋಣ, ಯಾಕಂದರೆ ಹೆವಿ ಚಳಿ. ಮತ್ತು ಒಂದು ಗಂಟೆ. ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಒಂದೇ ಒಂದು ಗಾಡಿ ಅಡ್ಡಾಡ್ತಾ ಇಲ್ಲ, ನಾನು ಒಬ್ಬನೇ ಅನಿಸುತ್ತೆ ಹೋಗ್ತಾ ಇರೋದು. ಹಂಗಾಗಿ ಜಾಸ್ತಿ ದೂರ ಓಡ್ಸೋದು ಬೇಡ ಅಂತ ಡಿಸೈಡ್ ಆಗಿದ್ದೀನಿ. ಎಲ್ಲಿ ಗಾಡಿಗಳು ಜಾಸ್ತಿ ನಿಂತಿರ್ತಾವೆ ಅಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಂಡು ಬೆಳಗ್ಗೆ ಎದ್ದು ನೋಡ್ಕೊಳ್ಳೋಣಂತೆ. ಇಲ್ಲೇ ಬೇಜಾನ್ ಜಾಗ ಐತೆ, ಗಾಡಿ ಇಲ್ಲೇ ಸೈಡ್ಗೆ ಹಾಕಿ ಮಲ್ಕೊಳ್ಳೋಣ, ಬೆಳಗ್ಗೆ ಎದ್ದು ನೋಡ್ಕೊಳ್ಳೋಣಂತೆ ಏನು ಕತೆ ಅಂತ. ಸೊ ಅದಕ್ಕೆ ಇಲ್ಲೇ ಗಾಡಿ ನಿಲ್ಲಿಸಿ ಮಲ್ಗೋಣ, ಬೆಳಗ್ಗೆ ನೋಡ್ಕೊಳ್ಳೋಣಂತೆ. ಟೋಟಲಾಗಿ ಗಾಡಿ ಡೀಸೆಲ್ ಹಾಕ್ಸ್ದಾಗಿಂದ ಫುಲ್ ಟ್ಯಾಂಕ್ ಮಾಡಿಸ್ದಾಗಿಂದ ಜಮ್ಮುದಲ್ಲಿ ಇನ್ನೂರ ಎಪ್ಪತ್ತೆಂಟು ಕಿಲೋಮೀಟ್ರ್ ಓಡಿಸಿದ್ದೀವಿ ಇವತ್ತು. ಸಂಜೆ ಎಷ್ಟೊತ್ತಿಗೆ ಬಿಟ್ಟಿದ್ದು ನಾವು, ಒಂದು ಮೂರು ಗಂಟೆ ಅನಿಸುತ್ತೆ. ಮೂರು ಗಂಟೆಯಿಂದ ಮಿಡ್ ನೈಟ್ ಒಂದು ಗಂಟೆವರೆಗೂ ಇಷ್ಟೇ ಕವರ್ ಆಗಿರೋದು. ಬರೀ ಮೂರು ಪಾಯಿಂಟ್ ಐದು ಕಿಲೋಮೀಟ್ರ್ ಮೈಲೇಜ್ ಅಷ್ಟೇ ಬರ್ತಾ ಇರೋದು ರೋಡಲ್ಲಿ. ಹೆಚ್ಚು ಕಮ್ಮಿ ನಾಲ್ಕು ಪಾಯಿಂಟ್ ಡೀಸೆಲ್ ಖಾಲಿಯಾಗಿ ಹೋಗೈತೆ ಆವಾಗಲೇ. ನೋಡೋಣ ಬೆಳಿಗ್ಗೆ ಎದ್ದು ಏನೇನು ಕತೆ ಅಂತ. ಆ್ಯಕ್ಚುಲಾಗಿ ಅಡ್ವೆಂಚರ್ ಸ್ಟಾರ್ಟ್ ಆಗೋದೇ ನಾಳೆಯಿಂದ, ಯಾಕಂದರೆ ಮುಂದೆ ಸ್ನೋ ಬೀಳ್ತಾ ಇರೋದು ಇಲ್ಲಲ್ಲ, ಇರೋ ಜಾಗದಲ್ಲಿ ಏನೂ ಇಲ್ಲ. ಬಟ್ ಹೆವಿ ಚಳಿ ಐತೆ, ಬೆಡ್ಶೀಟ್ ಹೊತ್ಕೊಂಡೆ ಗಾಡಿ ಓಡಿಸ್ಕೊಂಬಂದಿದ್ದು ಇಷ್ಟೊತ್ತು. ಇವಾಗ ಏನಪ್ಪ ಅಂದರೆ ಮಲ್ಕೊಳೋದಷ್ಟೇ ಕೆಲಸ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂತ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.